ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಯಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಯ ಆಕಾಂಕ್ಷಿ ಯಾದ ಕಾಂಗ್ರೆಸ್ನ ಈ ತುಕಾರಾಮ್ ರವರ ಸಂಡೂರು ಪಟ್ಟಣದ ವಿವಿಧ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರ. ವರದಿಗಾರರು ಮಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಸಿಗ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ, ನಿಮ್ಮ ಪರವಾಗಿ ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತೀನಿ ಅಂತಂತ ಹೇಳ್ತಾ, ಮುಂದಿನ ದಿನದಲ್ಲಿ ನಾವು ಯಾವತ್ತೂ ಕೂಡ ಮಾತಾಡಕ್ ಹೋಗಿಲ್ಲ, ಕೆಲಸ ಮಾಡಿ ತೋರಿಸಿವಿ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಕೆಲಸ ಮಾಡಿ ತೋರ್ಸೋ ಉದ್ದೇಶ ಇಷ್ಟೇ. ಸ್ವತಂತ್ರ ಬಂದ ಇಲ್ಲೇ ಮಟ್ಟ ನಾವು ಹಳ್ಳಿಗಳನ್ನ ತಾಲೂಕನ್ನ ಚೆನ್ನಾಗಿ ಕಾಪಾಡ್ಕೊಂಡಿದೀವಿ, ಜವಾಬ್ದಾರಿ ಜಾಸ್ತಿ ಆಗಿದೆ. ಮುಂದಿನ ದಿನದಲ್ಲಿ ಇವತ್ತೇನು ಸಣ್ಣ ಮಕ್ಕಳು ಮರಿ ಆದರೆ ನಾವೇನು ಸುಖ ಉಂಡ್ವಿ ಅಂತ ವಾತಾವರಣ ಮಾಡೋಕ್ಕೆ ನಾವು ರಾಜಕಾರಣದಲ್ಲಿ ಪ್ರಜ್ಞಾವಂತರಾಗಿ ತಾವು ಮತದಾನ ಮಾಡಬೇಕು. ಆ ತೀರ್ಮಾನ ಕಾಂಗ್ರೆಸ್ ಪರವಾಗಿ ತಾವೆಲ್ಲ ಮಾತಾಡಬೇಕು ಅಂತ ಹೇಳ್ತಾ ತಮ್ಮಲ್ಲಿ ನಾನು ಆಶೀರ್ವಾದ ಕೋರ್ತಾ ಡಾಕ್ಟರ್ ಚನ್ನಬಸಪ್ಪ ಡಾಕ್ಟರ್ ಮಾತಾಡ್ಬೇಕಂತೇಳಿ ನಿಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಕೋಟಿ ಅವ್ರು ಸಾಲ ಮನ್ನಾ ಮಾಡ್ತಾರೆ, ಅಂಬಾನಿದು ಅದಾನಿದು ನೋಡ್ತಾರ ಇಲ್ಲ, ಲಗ್ನಗಳು ಹೆಂಗ್ ಮಾಡ್ಕೊಂತಾರೆ? ಆ ಗುಜರಾತ್ನಾಗ ಒಂದ್ ವರ್ಷ ಅಂತ ಅವ್ರು ಲಗ್ನ ಮಾಡ್ತಾರದೆಲ್ಲ ನೋಡ್ತೀರ, ಅಂಬಾನಿ ಮಕ್ಕಳದವ್ರದೆಲ್ಲ. ನಾವು ನೋಡಿದ್ರೆ ಇವತ್ತಿನ ದಿನ ನಾವು ಪೆಂಡಾಲ್ಗಳು ಹಾಕೊಂಡು ನಾವಿಲ್ಲಿ ಲಗ್ನಗಳು ಮಾಡ್ಕೋಬೇಕು, ದೊಡ್ಡ ದೊಡ್ಡ ಇದ್ರಾಗ ಅವ್ರು ಮಾಡ್ಕೊಂತಾರೆ. ಇದು ಯಾವ್ದು ಗೊತ್ತಾಗೋದಲ್ಲ ಮೋದಿಗೆ. ಇದನ್ನ ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಂಡು, ಸಾಮಾನ್ಯ ಬಡವಂದು ಕೂಡ ಇವತ್ತೇನಾದ್ರೂ ಕಣ್ಣೀರು ಒರೆಸ್ತದೆ ಇಂದಿರಾ ಗಾಂಧಿಯಿಂದ ಇಲ್ಲೇ ಮಠ ಮನಮೋಹನ್ ಸಿಂಗ್ ಅವರಟ ಯಾವ್ದಾದ್ರು ಕಣ್ಣೀರು ಒರೆಸಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ರಾಷ್ಟ್ರ ಚುನಾವಣೆ ಇರೋದ್ರಿಂದ ಇಲ್ಲಿ ಅನೇಕ ದಾದರು ನಾವೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿದೀವಿ. ಬಾಯಿ 2013ರಲ್ಲಿ ನೋಡಿ ಎಂತ ನಗಮುಖ, 2000 ರೂಪಾಯಿ ತಗೊಂಡು ಎಂತ ನಗಮುಖ ನೋಡಪ್ಪ, 2000 ರೂಪಾಯಿ ಬಂದವ ಇಲ್ಲ? ಬಂದವೆ, ಎಲ್ಲ ಮಾಡಿಸ್ಕೊಡ್ತೀನಿ ಅಲ್ಲ ಬಾಯಿ, ಯಾರನ್ನ ಒಂದ್ 5-6% ಇದ್ರೆ ಮಾಡಿಸ್ಕೊಡ್ತೀನಿ. ಏ ಬಸ್ನಾಗ ಹೋಗಿರಿಲ್ಲವ, ಬಸ್ನಾಗ ಬಸ್ ಫ್ರೀ ಆಯ್ತಲ್ಲ, ಎಲ್ಲೆಲ್ಲ ಹೊಡೆದ್ ಬಂದಾರೆ, ಸೇವಲಾಲ ಅಲ್ಲಿ ಇಲ್ಲಿ ಹೋಗಿ ಬಂದಾರೆ ಎಲ್ಲ. ನೋಡಿ ಹೆಂಗಾಯ್ತು ನೋಡಿ ನಗುಮುಖ. ಇದು ಯಾವತ್ತಿಗೆ ಹಿಂಗ ನಗುಮುಖ ಇಟ್ಟಿರ್ತಕ್ಕಂತ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ. ಅಣ್ಣ ಇವತ್ತು ಬಹಳ ನೋಡ್ರಿ, 5 ಗ್ಯಾರಂಟಿ ನಾವು ಕೊಟ್ಟಿದ್ವಿ. ಈ ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಇದು ಸಿದ್ದರಾಮಯ್ಯ ಸಾಹೇಬ್ರ ಇದ್ರಾಗ 165 ಭರವಸೆಗಳಲ್ಲಿ ಇವತ್ತು ಸಾಲ ಮನ್ನಾ ಮಾಡಿರೋದು ಅನೇಕದು. ಹೇಳ್ಕೊಂತ ಹೋದ್ರೆ ಇನ್ನೂ ಒಂದ್ ದಿನ ಆಗ್ತತೆ ಫುಲ್ ನಮ್ ಸರ್ಕಾರದ ಹೇಳ್ಕೊಂತ ಹೋದ್ನಪ್ಪ ಅಂದ್ರೆ. ಅವರು ಕೆಟ್ಟದ್ ಹೇಳ್ಬೇಕಂದ್ರೆ ಸರಿಗೆ ಸುಮಾರಾಗಿ ಒಂದ್ 2-3 ತಾಸು ಬೇಕಾಗ್ತತೆ ಅವ್ರೆಲ್ಲ ಮಾಡಿರೋ ಗಣದ. ಜೀರೋ ಅಕೌಂಟ್ ಅದು ಕೂಡ ಹೋಗ್ಬಿಡ್ತು, ಅದು ಜನ್ಧನ್ ಅಕೌಂಟ್. ಏನೇನು ಮಾಡಿಲ್ರಿ. 10 ವರ್ಷ ನಮ್ಮನ್ನೆಲ್ಲ ಹಾಳು ಮಾಡಿ ಇಟ್ಬಿಟ್ರಿ ಎಲ್ಲ ಬಿಜೆಪಿ ಅವ್ರು. ಕರೆಕ್ಟ್ ಇದೆಲ್ಲ? ಇದನ್ನ ನಾವೇನ್ 5 ಗ್ಯಾರಂಟಿ ಒಂದ್ ವರ್ಷದೊಳಗೆ ನಾವು ಕೊಟ್ಟಿದ್ವಿ. ಇವತ್ತು ಮಹಿಳಾ ಶಕ್ತಿ ಯೋಜನೆ ಬಸ್ನಾಗ ಅಡ್ಡಾಡಿರ ಇಲ್ಲ? ಅಡ್ಡಾಡಿದ್ವಿ. ಗೃಹಲಕ್ಷ್ಮಿಗೆ 2000 ರೂಪಾಯಿ ಬಂದತೆ, ಗೃಹ ಜ್ಯೋತಿಗೆ ಕರೆಂಟ್ ಬಿಲ್ ಜೀರೋ ಬಂದತಾ ಇಲ್ಲ?
ಬಾಯಿ ಜೀರೋ ಬಂದತ ಇಲ್ಲ ನಿಮಗೆ? ನೋಡಿ, ಕರೆಂಟ್ ಬಿಲ್ ಇಳಿಸಿವಿ, 10 10 ಕೆಜಿ ಅಕ್ಕಿ ಕೊಟ್ಟಿದೀವಿ, ಯುವ ನಿಧಿ ಕೊಟ್ಟಿದೀವಿ. ಆಮೇಲೆ ಬಾಯಿ ಕೇಳಿಲಿ, ಇಂದಿರಾ ಗಾಂಧಿ ಹೆಂಗ್ ಕೊಟ್ಟಿದ್ರಲ್ಲ, ಈಗ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂತ ನೆಕ್ಸ್ಟ್ ಮಾಡಕತ್ತೀನಿ ಕಾಂಗ್ರೆಸ್ ಓಟ್ ಹಾಕಿದ್ರೆ. ಹೊಡಿಕ್ ಯಾಕೆ? 1 ಲಕ್ಷ ರೂಪಾಯಿ. ನೆಕ್ಸ್ಟ್ ನಮ್ದು 24,000 ವರ್ಷಕ್ಕೆ, ಅದು 1 ಲಕ್ಷ ರೂಪಾಯಿ, 1,24,000 ರೂಪಾಯಿ. ಜೊತೆಗೆ ನಮ್ದು ಎಲ್ಲ ಗ್ಯಾರಂಟಿ ಸೇರೋಣ, ಎಲ್ಲದು ಗೃಹ ಜ್ಯೋತಿ, ಇದು ಅನ್ನ ಭಾಗ್ಯದ ಸೇರಿ 5,000 ರೂಪಾಯಿ ಆಗತ್ತೆ ತಿಂಗಳಿಗೆ. ವರ್ಷಕ್ಕೆ 60,000 ರೂಪಾಯಿ, 5 ವರ್ಷಕ್ಕೆ 3 ಲಕ್ಷ. ಇದು ನಮ್ ಸರ್ಕಾರ ಬಂದ್ರೆ.